ನಮಸ್ಕಾರ. ಭಾರತದ ಅತ್ಯಂತ ದೊಡ್ಡ ಅಗ್ನಿ ಪರೀಕ್ಷೆ ಪ್ರಾರಂಭ ಆಗಿದೆ. 2019ರ ಲೋಕಸಭಾ ಚುನಾವಣೆಯ ಪ್ರಕ್ರಿಯೆಗಳು ದೇಶಾದ್ಯಂತ ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಈ ಲೋಕಸಭಾ ಚುನಾವಣೆ ಭಾರತದ ಜನತೆಯ ಮಟ್ಟಿಗೆ, ಭಾರತದ ಪ್ರಜಾತಂತ್ರದ ಮಟ್ಟಿಗೆ, ಭಾರತದ ನಾಗರಿಕತೆಯ ಮಟ್ಟಿಗೆ ಒಂದು ದೊಡ್ಡ ಅಗ್ನಿ ಪರೀಕ್ಷೆ. 1952ರಲ್ಲಿ ಮೊದಲನೇ ಚುನಾವಣೆ ಪ್ರಾರಂಭ ಆದ ನಂತರದಲ್ಲಿ ಈ ಚುನಾವಣೆಗೆ ಎಲ್ಲಕ್ಕಿಂತಲೂ ಅತಿ ದೊಡ್ಡ ಮಹತ್ವ ಪ್ರಾಪ್ತವಾಗಿದೆ. ಯಾಕಂದರೆ ಈ ಚುನಾವಣೆ ನಡೀತಿರೋದು ಎರಡು ಪಕ್ಷಗಳ ಮಧ್ಯೆ ಮಾತ್ರ ಅಲ್ಲ, ಈ ಚುನಾವಣೆ ಈ ದೇಶದ ಸಂವಿಧಾನದ ಪರವಾಗಿರುವ ಶಕ್ತಿಗಳ ವಿರುದ್ಧ ಸಂವಿಧಾನದ ವಿರೋಧಿ ಶಕ್ತಿಗಳು ನಡೆಸ್ತಿರುವಂಥ ಒಂದು ಯುದ್ಧವೂ ಆಗಿದೆ. ಹೀಗಾಗಿ ನಾವು ಆಯ್ಕೆ ಮಾಡ್ತಿರೋದು ಕೇವಲ ಒಂದು ಪಕ್ಷವನ್ನಲ್ಲ, ಈಗ ನಾವು ಆಯ್ಕೆ ಮಾಡೋಕ್ಕೆ ಹೋಗ್ತಾ ಇರೋದು ಮತ್ತೆ ನಮ್ಮ ಪ್ರಜಾತಂತ್ರಕ್ಕೆ ನಾವು ಓಟ್ ಹಾಕಬೇಕಾಗಿದೆ. ಸೊ ಈ ಸಂದರ್ಭದಲ್ಲಿ ಈ ಚುನಾವಣೆಗಳು ಹಲವಾರು ರೀತಿ ನಡೀತಾ ಇದೆ. ಸಾರಾಂಶದಲ್ಲಿ ಹೇಳಬೇಕು ಅಂತಂದರೆ, ಚುನಾವಣೆಗಳು ಜನರಿಂದ ದೂರ ಹೋಗ್ತಿರುವಂತಹ ಪ್ರಕ್ರಿಯೆಗಳೇ ಜಾಸ್ತಿ ನಡೀತಾ ಇದೆ. ಸಾಮಾನ್ಯ ಜನರು ಇದರಲ್ಲಿ ಹುರಿಯಾಳುಗಳಾಗಿ ಸ್ಪರ್ಧಿಸೋದಾಗಲಿ ಅಥವಾ ತಮ್ಮ ಸಮಸ್ಯೆಗಳನ್ನು ಮುಖ್ಯವಾದಂಥ ವಿಷಯಗಳಾಗಿ ಚುನಾವಣೆಗಳಲ್ಲಿ ಬರೋ ಥರ ನೋಡ್ಕೊಳ್ಳೋದಾಗಲಿ ನಿಧಾನಕ್ಕೆ ಕಡಿಮೆ ಆಗ್ತಾ ಇದೆ. ಆದರೂ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕಾಗಿದೆ. ನಮ್ಮ ನಿಜವಾದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಪ್ರಜಾತಂತ್ರವನ್ನು ಗೆಲ್ಲಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಮಟ್ಟಿಗೆ ಏನೆಲ್ಲ ನಡೆದಿದೆ ಅಂತಂದ್ಬಿಟ್ಟು ನಾವು ನೋಡೋದಾದರೆ, ಎರಡು ಮುಖ್ಯವಾದಂಥ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಬೇಕಾಗಿದೆ. ಇವತ್ತು ಸುಮಾರಷ್ಟು ಜನ ದೇಶಾದ್ಯಂತ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ CPM ಪಕ್ಷದ ವರಲಕ್ಷ್ಮಿ ಅವರು, BSPಯ CS Dwarkanath ಅವರು, ತುಮಕೂರಿನಲ್ಲಿ ಮೈತ್ರಿ ಪಕ್ಷದ ಹುರಿಯಾಳ ಆಗಬೇಕಾಗಿದ್ದಂಥ ಮುದ್ದಹನುಮೇಗೌಡರು ಸ್ವತಂತ್ರ ಅಭ್ಯರ್ಥಿಯಾಗಿ, ದೇವೇಗೌಡರು, ಈ ಥರ ಸುಮಾರು ಕಡೆ ತಮ್ಮ ನಾಮಪತ್ರ ಸಲ್ಲಿಸಿದ್ದಾರೆ. ಬಿಹಾರದ ಬೇಗುಸರಾಯಲ್ಲಿ ಕನ್ಹಯ್ಯ ಕುಮಾರ್ ಅವರು CPIನ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಇದನ್ನಿಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇತ್ತೀಚೆಗೆ ಪ್ರಣಯ್ ರಾಯ್ ಮತ್ತು ದಾರುವಾಲ ಅವರು ಭಾರತದಲ್ಲಿ ನಡೆದಂಥ ಚುನಾವಣೆಗಳ ಬಗ್ಗೆ ಒಂದು ಸುದೀರ್ಘವಾದಂಥ ಅಧ್ಯಯನ ಮಾಡಿದ್ದಾರೆ. ಆ ಅಧ್ಯಯನದಲ್ಲಿ ಅವರು ಕಂಡುಕೊಂಡಿರೋ ಒಂದು ಸತ್ಯ ಏನಪ್ಪ ಅಂತಂದರೆ, 1952ರಿಂದ 2002 ತನಕ ನಡೆದಂಥ ಚುನಾವಣೆಗಳಲ್ಲಿ ಜನರು ಬಹುಮತದಿಂದ ಓಟ್ ಹಾಕಿದಾಗ, ಅಂದರೆ 50%ಕ್ಕಿಂತ ಜಾಸ್ತಿ ಜಾಸ್ತಿ ಓಟುಗಳನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಹುರಿಯಾಳುಗಳ ಸಂಖ್ಯೆ 60% ಭಾಗ ಇದ್ದರೆ, 2002ರ ನಂತರ ನಡೆದಂಥ ಚುನಾವಣೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಕಳೆದ 2-3 ಚುನಾವಣೆಗಳಲ್ಲಿ ವಿಶೇಷವಾಗಿ ವಿರೋಧ ಪಕ್ಷಗಳ ಅನೈಕ್ಯತೆಯ ಕಾರಣದಿಂದಾಗಿ ಚುನಾಯಿತರಾಗ್ತಿರುವಂಥ ಪಕ್ಷಗಳು, ಸರ್ಕಾರಗಳೇ ಜಾಸ್ತಿ ಇದೆ. ಇದಕ್ಕೆ ಇಂಡೆಕ್ಸ್ ಆಫ್ ಅಪೋಸಿಷನ್ ಯೂನಿಟಿ ಅಂತ ಕರೀತಾರೆ, ವಿರೋಧ ಪಕ್ಷಗಳ ಐಕ್ಯತೆಯ ಸೂಚ್ಯಂಕ. ಅಂದರೆ ಒಬ್ಬ ಪ್ರಧಾನ ಶತ್ರುವಿನ ವಿರುದ್ಧ ಎಲ್ಲರೂ ಒಟ್ಟಾಗಿ ಸ್ಪರ್ಧೆಯನ್ನು ಮಾಡಿದಾಗ ಅದು ಓಟುಗಳು ಒಂದು ಕಡೆಯೇ ಸೇರ್ತದೆ, ಯಾರನ್ನು ಸೋಲಿಸ್ಬೇಕನ್ನೋದು ಸೋಲಿಸೋದು ಸುಲಭ ಆಗುತ್ತೆ. ಉದಾಹರಣೆಗೆ ಉತ್ತರ ಪ್ರದೇಶದ ಚುನಾವಣೆಯನ್ನು 2014ರ ಚುನಾವಣೆಗಳನ್ನ ನೀವು ಒಂದು ವಿಶ್ಲೇಷಣೆ ಮಾಡಿ ನೋಡಿದ್ರೆ, ಅಥವಾ ಉತ್ತರ ಪ್ರದೇಶದ ಇತ್ತೀಚಿನ ವಿಧಾನಸಭಾ ಚುನಾವಣೆಗಳನ್ನ ನೀವು ವಿಶ್ಲೇಷಣೆ ಮಾಡಿ ನೋಡಿದ್ರೆ, SP ಮತ್ತು BSP ಪಕ್ಷಗಳು ಒಟ್ಟಾಗಿ ಒಬ್ಬರೇ ಹುರಿಯಾಳುಗಳನ್ನು ನಿಲ್ಲಿಸಿದ್ದಿದ್ದರೆ ಒಂದು ಅಂದಾಜು ಏನು ಹೇಳುತ್ತೆ ಅಂದರೆ, 2014ರಲ್ಲಿ ನಿಮಗೆ ಗೊತ್ತಿರೋ ಹಾಗೆ 80 ಸೀಟುಗಳಲ್ಲಿ 73 ಸೀಟುಗಳನ್ನು BJP ಮತ್ತು ಅವರ ಮಿತ್ರ ಪಕ್ಷಗಳು ಪಡ್ಕೊಂಡ್ರು. ಅವರು ಕೇವಲ 37 ಸೀಟುಗಳು ಮಾತ್ರ ಪಡ್ಕೊಳ್ತಾ ಇರ್ತಿದ್ರು. ಹೀಗಾಗಿ ಇವತ್ತು ಅತ್ಯಂತ ತುರ್ತಿರೋದೇನಪ್ಪ ಅಂದರೆ, ಸಂವಿಧಾನ ವಿರೋಧಿ ಶಕ್ತಿಯಾಗಿರುವಂತಹ, ಸಂವಿಧಾನವನ್ನು ಸಂಪೂರ್ಣವಾಗಿ ಮಾರ್ಪಾಡು ಮಾಡ್ತೀವಿ ಅಂತ ಹೇಳ್ತಿರೋ ಶಕ್ತಿಯಾಗಿರುವಂಥ ಮುಸ್ಲಿಮರು ಕ್ಯಾಂಡಿಡೇಟೇ ಆಗಬೇಕಾಗಿಲ್ಲ, ಮುಸ್ಲಿಮರು ದಲಿತರು ನಮಗೆ ಓಟೇ ಹಾಕಬೇಕಾಗಿಲ್ಲ ಅಂಥೇಳಿ ಒಂದು ರೀತಿ ಈ ದೇಶದ ಜನಸಂಖ್ಯೆಯ 30% 40% ಭಾಗದ ಜನಸಂಖ್ಯೆಯ ನಾಗರಿಕರು ಅಗತ್ಯವೇ ಇಲ್ಲ ಅಂತ ಹೇಳುವಂಥ ಒಂದು ಪಕ್ಷ ಸಂವಿಧಾನಕ್ಕೆ ಒಂದು ಸವಾಲಾಗಿದೆ. ಉಳಿದ ಪಕ್ಷಗಳು ಅವರಷ್ಟೇ ಕರಪ್ಟ್ ಆಗಿದ್ದಾರೆ, ಅವರಲ್ಲೂ ಕೂಡ ದುಷ್ಟರಿದ್ದಾರೆ, ಭ್ರಷ್ಟರಿದ್ದಾರೆ. ಆದರೆ ಈ ಪ್ರಮಾಣದಲ್ಲಿ ಸಂವಿಧಾನದ ವಿರುದ್ಧವೇ ಯುದ್ಧ ಸಾರಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಅಗತ್ಯವಾಗಿದ್ದಿದ್ದು BJP ವಿರುದ್ಧದ ಓಟುಗಳು ಒಂದು ಕಡೆ ಸೇರಬೇಕಾಗಿದ್ದಿದ್ದು ತುಂಬ ಅಗತ್ಯ ಇರ್ತಿತ್ತು. ಹೀಗಾಗಿ ಕರ್ನಾಟಕದಲ್ಲಿ ಏನೊಂದು ಕೊಯಾಲಿಷನ್ ಗೌರ್ಮೆಂಟ್ ಆಯಿತು, ಮೈತ್ರಿ ಸರ್ಕಾರ ಆಯಿತು. ಈ ಮೈತ್ರಿ ಸರ್ಕಾರ ಇಡೀ ಭಾರತ ದೇಶಕ್ಕೆ ಒಂದು ಬಗೆಯ ಒಂದು ಪ್ರಯೋಗಶಾಲೆ. ಅಲ್ಲಿ ಗುಜರಾತ್ ಒಂದು ರೀತಿಯ ಪ್ರಯೋಗಶಾಲೆ ಆದರೆ, ವಿರೋಧ ಪಕ್ಷಗಳೆಲ್ಲ ಒಟ್ಟಾಗಿ, ಕಾಂಗ್ರೆಸ್ BJP ವಿರೋಧಿ ಅಥವಾ ಸಂವಿಧಾನ ಪರವಾಗಿರೋ ಶಕ್ತಿಗಳು ಒಟ್ಟಾಗಿ ಒಂದು ಪ್ರಯೋಗ ಮಾಡಬಹುದಾ ಅನ್ನುವಂಥ ಒಂದು ಪ್ರಯೋಗ ಆಗಿ ಕರ್ನಾಟಕದಲ್ಲಿ ಪ್ರಾರಂಭ ಆಗಿತ್ತು. ಆದರೆ ದುರದೃಷ್ಟವಶಾತ್, ಮತ್ತು ಅಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ಸು ಹಳೆಯ ಕಾಂಗ್ರೆಸ್ ಆಗೇ ಆಗಿದ್ದರೆ, ಅದೇ ರೀತಿ ಇದ್ದರೆ, JDS ಅದೇ ಹಳೆ JDS ಥರ ಆಗಿದ್ದರೆ, ಅದೇ ಭ್ರಷ್ಟತನ ಅದೇ ದುಷ್ಟತನಗಳಿಂದ ಕೂಡಿದ್ದಿದ್ದರೆ ಈ ದೇಶವನ್ನು ಉಳಿಸ್ಲಿಕ್ಕಾಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ ಒಳಗೆ, ಕಾಂಗ್ರೆಸ್ನ ಹೊರಗೆ ಹೊಸ ನೀರಿನ ಅಗತ್ಯ ಇದೆ. ಜನರ ನಿಜವಾದ ಪ್ರತಿನಿಧಿಗಳು ನಿಸ್ವಾರ್ಥವಾಗಿ ಅವರ ವಿಷಯಗಳನ್ನು ಮುಂದಿಡುವಂಥ ಅಭ್ಯರ್ಥಿಗಳು ಮುಂದೆ ಬರುವಂಥ ಅಗತ್ಯ ಇದೆ. ಅವ್ರಿಗೂ ಕೂಡ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಈಗಾಗಲೇ ಸ್ಥಾಪಿತವಾದ ಪಕ್ಷಗಳು ಬೆಂಬಲ ಪರೋಕ್ಷವಾಗಿ ಕೊಡೋ ಅಗತ್ಯ ಇತ್ತು. ಉದಾಹರಣೆಗೆ ನಮ್ಮೆಲ್ಲರೂ ಜನರೆಲ್ಲರ ಒಕ್ಕರಲ ಅಭಿಪ್ರಾಯ ಏನು, ಒಬ್ಬ CS Dwarakanath, ಒಬ್ಬ ವರಲಕ್ಷ್ಮಿ, ಒಬ್ಬ ಜಿಗ್ನೇಶ್ ಮಿವಾನಿ, ಒಬ್ಬ ಕನ್ನಯ್ಯ ಕುಮಾರು, ಒಬ್ಬ ಪ್ರಕಾಶ್ ರಾಜು, ಇಂಥ ಜನಪರವಾದಂಥ ಧ್ವನಿಗಳೂ ಕೂಡ ಇನ್ಫ್ಯಾಕ್ಟ್ ಈ ಸಂವಿಧಾನ ವಿರೋಧಿ ಶಕ್ತಿಗಳ ವಿರುದ್ಧ ಹೋರಾಟಕ್ಕೆ ಗಟ್ಟಿಯಾಗ್ತಾ ಇತ್ತು. ಆದರೆ ಕಾಂಗ್ರೆಸ್ಸು ಆ ರೀತಿಯಾದಂಥ ತನ್ನನ್ನು ತಾನು ಬದಲಾಯಿಸ್ಕೋತಾ ಇಲ್ಲ. ಒಂದು ಸತಿ ಎಲೆಕ್ಷನ್ ನಿಂತಾದ ಮೇಲೆ ಈ ಮೈತ್ರಿಕೂಟದಲ್ಲೂ ಆಗ್ತಿರೋ ದೊಡ್ಡ ತೊಂದರೆ ಏನಪ್ಪ ಅಂತಂದರೆ, ಯಾವ ಆಧಾರದಲ್ಲಿ ಇವತ್ತು ನಾವು ನೋಡ್ತೀವಿ, ಬೆಂಗಳೂರು ಉತ್ತರವನ್ನು ಕೇಳ್ದಿರನೇ ವಾಪಸ್ ಕೊಟ್ಬಿಟ್ಟಿದ್ದಾರೆ ದೇವೇಗೌಡರು. ಅಂದರೆ ಹುರಿಯಾಳುಗಳೇ ಇಲ್ದಿರುವಂಥ ಸಂದರ್ಭದಲ್ಲಿ 8 ಬೇಕು 10 ಬೇಕು ಅಂತ ಅಂದ್ಕೊಂಡು ಈ ವಿರೋಧ ಪಕ್ಷ BJP ವಿರೋಧಿ ಓಟುಗಳು ಏನು ಬರಬೇಕಾಗಿತ್ತು ಅದರಲ್ಲಿ ಒಂದು ದೊಡ್ಡ ಪೆಟ್ಟು ಬರುವಂಥ ಅಪಾಯ ಇದೆಯಾ ಅನ್ನುವಂಥ ಆತಂಕದಲ್ಲಿ ಇವತ್ತಿನ ಈ ಚರ್ಚೆಯನ್ನು ನಾವು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ತುಮಕೂರಿನ ಪರಿಸ್ಥಿತಿ ಏನಾಗ್ಬೋದು, ಬೆಂಗಳೂರು ಸೆಂಟ್ರಲ್ ಏನಾಗ್ಬೋದು, ಈ ಥರದಲ್ಲಿ ಅಂದರೆ ಯಾವುದನ್ನು ಜನರು ನಿಜಕ್ಕೂ ಕೂಡ ಬೇಸತ್ತಿದ್ರೋ ಅಂಥ ಒಂದು ಕಡೆ, ಉದಾಹರಣೆಗೆ ಬೇಗುಸರಾಯಿನಲ್ಲಿ ಎಲ್ಲರೂ ಒಟ್ಟಾಗಿ ಕನ್ಯಾಕುಮಾರನ ಯಾಕೆ ಬೆಂಬಲಿಸಬಾರ್ದಾಗಿತ್ತು? ಈ ಪ್ರಶ್ನೆಗಳು ಇಡೀ ಭಾರತದಾದ್ಯಂತ ಪ್ರಜಾತಂತ್ರದ ಪರವಾಗಿರೋ ಜನರ ಮನಸ್ಸಿನಲ್ಲಿ ಇದೆ. ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಈಗಲಾದರೂ ಕಾಂಗ್ರೆಸ್ ಮತ್ತು JDSನ ಮೈತ್ರಿಕೂಟಗಳು, ಎಲ್ಲ ವಿರೋಧ ಪಕ್ಷಗಳು ಒಟ್ಟಾಗಿ ನಮ್ಮ ಉದ್ದೇಶ ನಮ್ಮ ನಮ್ಮ ಸಂಖ್ಯೆಗಳನ್ನು ಜಾಸ್ತಿ ಮಾಡ್ಕೊಳ್ಳೋದಲ್ಲ, ಒಟ್ಟಾಗಿ BJPಯನ್ನು ಸೋಲಿಸಬೇಕಾಗಿದೆ, ಸಂವಿಧಾನವನ್ನು ಉಳಿಸಬೇಕಾಗಿದೆ ಅನ್ನೋ ದಿಕ್ಕಿನಲ್ಲಿ ಈಗಲಾದರೂ ಜನಪರವಾದ ಧ್ವನಿಗಳಿಗೆ ಬೇಷರತ್ ಬೆಂಬಲವನ್ನು ಕೊಡ್ತಾ ಹಾಗೂ BJP ವಿರೋಧಿ ಓಟುಗಳು ಹರಿದು ಹೋಗದಂತೆ ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ಈ ರಾಜಕೀಯ ಪಕ್ಷಗಳ ಮೇಲಿದೆ. ಇಲ್ಲ ಅಂತಂದರೆ ಮತ್ತೊಮ್ಮೆ ನಾವು 2019ರಲ್ಲಿ ಇದೇ ಸಂವಿಧಾನ ವಿರೋಧಿ ಶಕ್ತಿಗಳು ಬಂದರೆ ವಿರೋಧ ಪಕ್ಷ ಅನ್ನೋದು ನಾಮಕಾವಸ್ಥೆ ಆಗಿಬಿಡ್ತದೆ ಅನ್ನೋ ಆತಂಕದಲ್ಲಿ ನಾವಿದ್ದೀವಿ. ಈ ಎಚ್ಚರ ಅವರನ್ನು ಪಡೀಲಿ ಅಂತ ಆಶಯಿಸ್ತೀವಿ. ಇವತ್ತು ಇನ್ನೊಂದು ಬೆಳವಣಿಗೆ ಕೂಡ ನಡೆದಿದೆ. ಸುಪ್ರೀಂ ಕೋರ್ಟಲ್ಲಿ 21 ವಿರೋಧ ಪಕ್ಷಗಳು ಒಟ್ಟಾಗಿ ಒಂದು ಅಹವಾಲನ್ನು ಸಲ್ಲಿಸಿದ್ವು. ಅದೇನಪ್ಪ ಅಂತಂದರೆ, EVM ಬಗ್ಗೆ ನಡೀತಿರೋ ಚರ್ಚೆ ನಮಗೆ ಗೊತ್ತಿದೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಏನಿದೆ ಅದರಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅದನ್ನು ಮ್ಯಾನಿಪುಲೇಟ್ ಮಾಡ್ಬೋದು, ಅದನ್ನು ಬೇಕಾದಂತೆ ದುರ್ಬಳಕೆ ಮಾಡ್ಕೋಬೋದು ಅಂತಂದ್ಬಿಟ್ಟು ಪ್ರಥಮವಾಗಿ ಧ್ವನಿ ಎತ್ತಿದ್ದು BJP ಪಕ್ಷವೇ. ಸುಬ್ರಹ್ಮಣ್ಯ ಸ್ವಾಮಿಯವರೇ ಸುಪ್ರೀಂ ಕೋರ್ಟಲ್ಲಿ 2013ರಲ್ಲಿ ಹಾಕಿದಂಥ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ ಪ್ರಕರಣದ ಭಾಗವಾಗಿ ಸುಪ್ರೀಂ ಕೋರ್ಟು EVM ಜೊತೆಗೆ VVPAT, voter verifiable trail, ಅಂದರೆ ಜನ ವೋಟ್ ಹಾಕಿದಾಗ ನನ್ನ ವೋಟ್ರು ನಾನು ಹಾಕಿದವ್ರಿಗೆ ಬಿದ್ದಿದೆಯಾ ಅಂತಂದ್ಬಿಟ್ಟು ಒಂದು ಚೀಟಿ ಬರ್ತದೆ, VVPAT ಅಂತ ಕರೀತಾರೆ, ಒಂದು ಮೆಷಿನ್ನು ಕೂಡ ಸೇರಿಸಬೇಕು ಅಂತ ಹೇಳಿ ಒಂದು ಆದೇಶ ಮಾಡ್ತು. 2018ರ ನಂತರದಲ್ಲಿ ಸುಮಾರಷ್ಟು ಚುನಾವಣೆಗಳಲ್ಲಿ, ನಮ್ಮ 2018ರ ವಿಧಾನಸಭೆ ಚುನಾವಣೆಗಳಲ್ಲೂ ಕೂಡ ಅದನ್ನು ವಿಸ್ತೃತವಾಗಿ ಬಳಕೆ ಮಾಡಲಾಯಿತು. ಈಗೇನಾಗಿದೆ, ಒಂದು ಕ್ಷೇತ್ರದಲ್ಲಿ ಒಂದು ವೋಟ್ ಪೋಲಿಂಗ್ ಬೂತ್ನಲ್ಲಿ ಮಾತ್ರ VVPATನ ರ್ಯಾಂಡಮ್ ವೆರಿಫಿಕೇಷನ್, ಅಂದರೆ ಅಯೋಜಿತವಾಗಿಯೇ ಅಲ್ಲಿ ನಾವು ವೆರಿಫೈ ಮಾಡ್ತೀವಿ, ಸರಿಯಾಗಿ ಬಿದ್ದಿದೆಯಾ ಅಂತ ನಾವು ಹೋಲಿಕೆ ಮಾಡಿ ನೋಡ್ತೀವಿ ಅಂತ ಅಂದ್ಬಿಟ್ಟು ಚುನಾವಣಾ ಆಯೋಗ ಹೇಳ್ತಾ ಇದೆ. ಆದರೆ ಯಾವ ಬೂತ್ನ ಆಯ್ಕೆ ಮಾಡ್ತಾರೆ, ಹೇಗೆ ಆಯ್ಕೆ ಮಾಡ್ತಾರೆ? ವಿರೋಧ ಪಕ್ಷಗಳು 21 ವಿರೋಧ ಪಕ್ಷಗಳು ಸುಪ್ರೀಂ ಕೋರ್ಟ್ನ ಮುಂದೆ ಇಟ್ಟಂಥ ಅಹವಾಲೇನಪ್ಪ ಅಂತಂದರೆ, ನೀವು ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಒಂದು ಬೂತ್ನ ಮಾತ್ರ ನೀವು ಚೆಕ್ ಮಾಡಿದ್ರೆ ಒಟ್ಟಾರೆ ಮತದಾರರ 0.004, 0.004% ಜನರನ್ನು ಮಾತ್ರ ವೆರಿಫೈ ಮಾಡಿದಾಗ ಆಗ್ತದೆ. ಹೀಗಾಗಿ ಕನಿಷ್ಠ ಪಕ್ಷ 50% ಮತದಾರರು ಹಾಕಿದ ಮತಗಳು ಹಾಕಿದ ಪಕ್ಷಗಳಿಗೆ ಹೋಗಿದೆಯಾ ಅಂತ ಚೆಕ್ ಮಾಡುವಂಥ ಒಂದು ವ್ಯವಸ್ಥೆ ಬರಬೇಕು ಅಂತ ಒಂದು ಅಹವಾಲು ಹಾಕಿದರು. ತಾತ್ವಿಕವಾಗಿ ಇವತ್ತು ನಡೆದಿರೋದನ್ನು ನೋಡಿದ್ರೆ ತಾತ್ವಿಕವಾಗಿ ಈ ದೇಶದ ಮುಖ್ಯ ನ್ಯಾಯಾಧೀಶರು ಇದರಲ್ಲಿ ಏನು ತಪ್ಪಿದೆ ಅಂತ ಚುನಾವಣಾ ಆಯೋಗವನ್ನು ಕೇಳಿದ್ದಾರೆ. ಯಾತಕ್ಕೆ ನೀವು 50% ಭಾಗದಷ್ಟು ಚುನಾವಣೆಗಳು ಮತದಾರರ ಇದನ್ನು ಪರಿಶೀಲನೆ ಮಾಡಬಾರ್ದು ಅಂತ ನೀವು ಯಾಕೆ ಒಪ್ಪೋದಿಲ್ಲ ಅಂದಾಗ ಚುನಾವಣಾ ಆಯೋಗ ವಾದಿಸಿದೆ, ಇದರ ಅಗತ್ಯವೇ ಇಲ್ಲ ಅಂತ ನಮಗನ್ಸಿದೆ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟು ಅವ್ರಿಗೊಂದು ಚಾಟಿ ಬೀಸಿದೆ, ನಿಮಗೆ VVPAT ಕೂಡ ಅಗತ್ಯ ಇಲ್ಲ ಅಂತ ಅನಿಸಿತ್ತು. VVPATನ ನೀವು ಹಾಕೋದನ್ನು ಯಾವಾಗ ತೀರ್ಮಾನ ಮಾಡಿದ್ರಿ ಅಂದರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೆ. ಸುಪ್ರೀಂ ಕೋರ್ಟ್ ಆಗಲಿ ಚುನಾವಣಾ ಆಯೋಗ ಆಗಲಿ ಮಾಡಿದ ತಪ್ಪನ್ನು ತಿದ್ದಿಕೊಳ್ಳಲಾಗದಷ್ಟು ದೊಡ್ಡ ಸಂಸ್ಥೆಗಳಲ್ಲ. ಪ್ರಜಾತಂತ್ರವು ಪಾರದರ್ಶಕವಾಗಿರಬೇಕು, ಉತ್ತರದಾಯಿತ್ವವನ್ನು ಹೊಂದಿರಬೇಕು. ಅದಕ್ಕೆ ಸುಪ್ರೀಂ ಕೋರ್ಟು ಒಳಗೊಂಡಂತೆ ಚುನಾವಣಾ ಆಯೋಗವೂ ಒಳಗೊಂಡಂತೆ ಎಲ್ಲರೂ ಅದಕ್ಕೆ ಬದ್ಧರು. ಹೀಗಾಗಿ ಇದನ್ನು ಮತ್ತೆ ನೀವು ಪರಿಶೀಲನೆ ಮಾಡಿ ಮತ್ತೆ ನಮಗೆ ಬಂದು ನಿಮ್ಮ ವರದಿ ಕೊಡಿ ಅಂತ ಅವ್ರನ್ನ ಹೇಳಿ ಕಳಿಸಿದ್ದಾರೆ. EVM ಬಗ್ಗೆ ನಡೀತಿರುವಂಥ ಈ ಚರ್ಚೆನಲ್ಲಿ ಇದೊಂದು ಮುಖ್ಯವಾದಂಥ ಘಟ್ಟ ಬೆಳವಣಿಗೆ. ಯಾಕಂತಂದರೆ EVMನ ಮ್ಯಾನಿಪುಲೇಟ್ ಮಾಡ್ಬೋದು ಅನ್ನೋ ಚರ್ಚೆ ಈಗ ಹೆಚ್ಚು ಕಡಿಮೆ ನಿಂತಿದೆ. EVM ಹಾಗಾದರೆ 100% ಅಷ್ಟು ಅದು ಫುಲ್ ಪ್ರೂಫಾ ಅಂತಂದರೆ ಹಂಗಿಲ್ಲ. ಉದಾಹರಣೆಗೆ ಬಾಂಬೆ ಹೈಕೋರ್ಟಲ್ಲಿ ನಡೀತಿರುವಂಥ ಒಂದು ವಾದ ಏನಪ್ಪ ಅಂತಂದರೆ, ಒಂದು ಅಹವಾಲು ಏನಿದೆಯಪ್ಪ ಅಂದರೆ, ಕಾರ್ಪೊರೇಷನ್ ಎಲೆಕ್ಷನಲ್ಲಿ ನಿಂತಂಥ ಒಬ್ಬ ಅಭ್ಯರ್ಥಿಗೆ 0 ಓಟ್ ಬಂದಿದೆ. ಆತ ಬಾಂಬೆ ಹೈಕೋರ್ಟಲ್ಲಿ ಹಾಕಿರೋ ಅಹವಾಲು ಏನಪ್ಪ ಅಂತಂದರೆ, ಕನಿಷ್ಠ ಪಕ್ಷ ನಾನಾದರೂ ನನಗೆ ಓಟ್ ಹಾಕ್ಕೋತೀನಲ್ವ ಸ್ವಾಮಿ, ನನ್ನ ಓಟು ಹೆಂಗೆ ಬೀಳದೆ ಹೋಯಿತು ಅಂತ ಕೇಳಿದ್ದಾರೆ. ಅದಾದಮೇಲೆ ಬಂದಿರುವಂಥ ಒಂದು ಸಂಗತಿ ಏನಪ್ಪ ಅಂದರೆ, ಒಂದೊಂದು EVM ಮೆಷಿನ್ಗಳನ್ನು ನೀವು ಮ್ಯಾನಿಪುಲೇಟ್ ಮಾಡ್ಬೋದು, ಆದರೆ ಇಡೀ ಕ್ಷೇತ್ರದಲ್ಲೇ ಸಾವಿರಾರು ಮೆಷಿನ್ಗಳನ್ನು ಹಂಗೆ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಹಾಗಂತ EVM full proof ಅಲ್ಲ. ಒಂದು ಚುನಾವಣೆಗೆ ಅತ್ಯಂತ ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾರರ ಓಟುಗಳ ಬಗ್ಗೆ ಮುಖ್ಯವಾಗಿ ಮೂರು ವಿಷಯಗಳು ಬೇಕಾಗ್ತದೆ. ಅದು ಪಾರದರ್ಶಕವಾಗಿರಬೇಕು, ಉತ್ತರದಾಯಿತ್ವವನ್ನು ಹೊಂದಿರಬೇಕು, ಮತ್ತು ಅವರ ಓಟುಗಳು ಸೀಕ್ರೆಟ್ ಆಗಿರಬೇಕು. ಇದನ್ನು ಸೀಕ್ರೆಟ್ ಬ್ಯಾಲೆಟ್, ರಹಸ್ಯ ಮತದಾನ ಅಂತ ಕರಿತೀವಿ. ಆದರೆ EVMನಲ್ಲಿ ಆಗುವ ಈ ಗಲಾಟೆಗಳಲ್ಲಿ ನಾವು ಪರಿಗಣಿಸದೇ ಇರೋ ಅತ್ಯಂತ ದೊಡ್ಡ ಅವಘಡ ಏನಪ್ಪ ಅಂತಂದರೆ, ನೀವು ಯಾವ ಬೂತಿನಲ್ಲಿ ಯಾವ ಬೂತಿನ EVM machine ಯಾವುದು, ಅಲ್ಲಿಯ ಜನ ಯಾರಿಗೆ ಓಟ್ ಹಾಕಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ರಹಸ್ಯ ಮತದಾನ ಉಳಿಯೋದೇ ಇಲ್ಲ ಇದರಲ್ಲಿ. ಎರಡನೇದು, ಇದರ ಪಾರದರ್ಶಕತೆ ನಮಗೆ VVPATಯಿಂದ ಗೊತ್ತಾಗುತ್ತೆ. VVPAT ಈಗಾಗಲೇ ಹೇಳ್ದಂಗೆ ಇಡೀ ಒಂದು ಕ್ಷೇತ್ರದಲ್ಲಿ ಬರೀ ಒಂದು ರ್ಯಾಂಡಮ್ ಆಗಿ ಒಂದು ಬೂತ್ಗೆ ಮಾತ್ರ ಮಾಡಿದ್ರೆ ಅದು ಸರಿ ಹೋಗಲ್ಲ. ಮೂರನೇದು ಉತ್ತರದಾಯಿತ್ವ.
ಇದು ಮುಂದೆ ಹೆಂಗೆ ಪ್ರೋಸೆಸ್ ಆಗುತ್ತೆ ಅನ್ನೋದು ಇವೆಲ್ಲವೂ ಕೂಡ ಈ ಮೂರೂ ವಿಷಯದಲ್ಲೂ ಕೂಡ ಇನ್ನೂ ಸುಮಾರಷ್ಟು ಬೆಳವಣಿಗೆಗಳಾಗಬೇಕಾಗತ್ತೆ. EVMನ ಮ್ಯಾನಿಪುಲೇಟ್ ಮಾಡೋಕ್ಕಾಗತ್ತಾ ಮಾಡೋಕ್ಕಾಗಲ್ವಾ ಅನ್ನೋ ಚರ್ಚೆ ಈಗ ಹಿಂದಕ್ಕೆ ಸರಿದಿರ್ಬೋದು. ಆದರೆ ಈ ಮೂರು ವಿಷಯಗಳಲ್ಲೂ ಕೂಡ EVM ಸಾಕಷ್ಟು ಸುಧಾರಣೆಯನ್ನು ಸಾಧಿಸಬೇಕಾಗಿದೆ. ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ 21 ಪಕ್ಷಗಳು ಕೇವಲ VVPAT ಬಗ್ಗೆ ಮಾತ್ರ ಅಲ್ಲದಿರ, ಈ ತುಂಬ ಮುಖ್ಯವಾದಂಥ ವಿಷಯ. ಯಾಕಂತಂದರೆ ಮುಸ್ಲಿಮರೇ ಬಹುಸಂಖ್ಯಾತರಾಗಿರುವಂಥ ಒಂದು ಕ್ಷೇತ್ರದಲ್ಲಿ ಯಾರಿಗೆ ಓಟ್ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ಆ ಇಡೀ ಕ್ಷೇತ್ರವನ್ನು ಹೆಂಗೆ ಕಡೆಗಣನೆ ಮಾಡ್ಬೋದು? ಯಾವುದಾದ್ರೂ BJP ಅಂತ ಪಕ್ಷ ಅಧಿಕಾರಕ್ಕೆ ಬಂದೆ ಅಂದರೆ ನಮಗೆ ಗೊತ್ತಿರೋ ವಿಷಯ. ಆ ಕಾರಣಕ್ಕಾಗಿಯೇ ರಹಸ್ಯ ಮತದಾನ ಅಂತಿದ್ದಿದ್ದು. ಆ ರಹಸ್ಯತನವನ್ನು ಕೂಡ ಹೆಂಗೆ ಕಾಪಾಡ್ಕೋಬೋದು ಅನ್ನೋ ಪ್ರಶ್ನೆಗಳು ಕೂಡ ಸುಪ್ರೀಂ ಕೋರ್ಟು ಕೈಗೆತ್ತಿಕೊಳ್ಬೇಕಾಗಿದೆ. ಇದು ಮುಖ್ಯವಾಗಿ ಈ ಇವತ್ತು ನಡೆದಿರೋ ಎರಡು ಬೆಳವಣಿಗೆಗಳು. ಒಂದು ತುಂಬ ಮುಖ್ಯವಾಗಿ BJP ವಿರೋಧಿ ಓಟುಗಳು, BJP ಅನ್ನೋ ಪಕ್ಷಕ್ಕಿಂತ ಮುಖ್ಯವಾಗಿ ಈ ದೇಶದ ಪ್ರಜಾತಂತ್ರವನ್ನು, ಸಂವಿಧಾನವನ್ನು ನಾಶ ಮಾಡಬೇಕು ಅಂತ ಹೊರಟಿರೋ ಶಕ್ತಿಗಳ ವಿರುದ್ಧವಾದಂಥ ಮತಾಭಿಪ್ರಾಯಗಳು. ಮತ ಅನ್ನೋದಕ್ಕೆ ಕನ್ನಡದಲ್ಲಿ ಎರಡು ಅರ್ಥ ಇದೆ, ನಾವು ಹಾಕೋ ಓಟು, ಇನ್ನೊಂದು ನಮ್ಮ ಅಭಿಮತ, ನಮ್ಮ ಅಭಿಪ್ರಾಯ. ಪ್ರಜಾತಂತ್ರ ಉಳಿಸ್ಕೋಬೇಕು ಅನ್ನೋ ಅಭಿಪ್ರಾಯ ಗಟ್ಟಿಯಾಗಬೇಕು ಅನ್ನೋದಾದರೆ ವಿರೋಧ ಪಕ್ಷಗಳ ಐಕ್ಯತೆ. ವಿರೋಧ ಪಕ್ಷ ಅಂತಂದರೆ ಸ್ಥಾಪಿತ ವಿರೋಧ ಪಕ್ಷ ಮಾತ್ರ ಆಗಬೇಕಾಗಿಲ್ಲ, ಪ್ರಜಾತಂತ್ರದ ಬಗ್ಗೆ ಗಟ್ಟಿ ಧ್ವನಿಯಾಗಿರುವವರೆಲ್ಲರೂ ಕೂಡ ಸಂವಿಧಾನದ ಕಾಲಾಳುಗಳೇ ಆಗಿರ್ತಾರೆ. ಅವರೆಲ್ಲರನ್ನೂ ಒಳಗೊಳ್ಳುವಂತಹ ಒಂದು ವಿರೋಧ ಪಕ್ಷದ ಐಕ್ಯತೆ ಇವತ್ತು ಅಗತ್ಯ ಆಗಿದೆ. ನಾಮಪತ್ರ ಸಲ್ಲಿಕೆ ಈಗ ಆಗಿದೆ, ಇನ್ನೂ ಕೂಡ ಟೈಮ್ ಇದೆ. ದಯವಿಟ್ಟು ಈ ದೇಶದ ಪ್ರಜಾತಂತ್ರವನ್ನು ಉಳಿಸಬೇಕು ಅಂತಿರುವಂಥ ಶಕ್ತಿಗಳು ಇದನ್ನು ಗಮನಕ್ಕೆ ತಗೊಳ್ಬೇಕು. ಇಂಡೆಕ್ಸ್ ಆಫ್ ಅಪೋಸಿಷನ್ ಯೂನಿಟಿ, ವಿರೋಧ ಪಕ್ಷಗಳ ಐಕ್ಯತೆಯ ಸೂಚ್ಯಂಕ ಕಡಿಮೆ ಆಗೋದ್ರ ಮೂಲಕ ಮತ್ತೆ BJP ಈ ದೇಶದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶ ಮಾಡಿಕೊಡ್ಕೂಡ್ದು. ಇದು ಸ್ಥಾಪಿತ ವಿರೋಧ ಪಕ್ಷಗಳ ಮತ್ತು ಪ್ರಜಾತಂತ್ರವನ್ನು ಬಯಸೋರೆಲ್ಲರ ಆದ್ಯತೆಯಾಗಿದೆ, ಅವರ ಜವಾಬ್ದಾರಿಯಾಗಿದೆ. ಎರಡನೇದಾಗಿ, ಚುನಾವಣಾ ಪ್ರಕ್ರಿಯೆಯಲ್ಲಿ ಏನು ಸುಧಾರಣೆಗಳಾಗಬೇಕಾಗಿದೆ ಅದರ ಬಹುಮುಖ್ಯ ಭಾಗವಾಗಿ VVPAT, ಅದರ ಜೊತೆಗೆ ರಹಸ್ಯ ಮತದಾನ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ, ಈ ಮೂರು ವಿಷಯಗಳ ಬಗ್ಗೆಯೂ ಕೂಡ ಸುಪ್ರೀಂ ಕೋರ್ಟ್ ಇನ್ನೂ ಹೆಚ್ಚು ಇದರ ಬಗ್ಗೆ ಕಾಳಜಿ ವಹಿಸಬೇಕು. 21 ಪಕ್ಷಗಳು ಯಾರು ಅಹವಾಲು ಸಲ್ಲಿಸಿದ್ದಾರೆ ಅವರು ಇದರ ಬಗ್ಗೆ ಕಾಳಜಿ ವಹಿಸಬೇಕು ಅನ್ನೋದು ಇವತ್ತಿನ ಬೆಳವಣಿಗೆಯ ಸಾರಾಂಶ ಅಂತ ನಿಮ್ಮ ಜೊತೆ ಚರ್ಚೆ ಮಾಡಿ ಮತ್ತೆ ಭೇಟಿಯಾಗ.